ಜಿಲ್ಲೆಯ ಐತಿಹಾಸಿಕ ಶ್ರೀರಂಗಪಟ್ಟಣ ದಸರಾ ಮಹೋತ್ಸವದ ಹಿನ್ನೆಲೆ ಅಂಬಾರಿಗೆ ಪುಷ್ಪಾರ್ಚನೆ ಸಲ್ಲಿಸಿದ ಚಿತ್ರ ನಿರ್ದೇಶಕ ಟಿ ಎಸ್ ನಾಗಾಭರಣ್. ನಾನ್ನೂರ ಹದಿನೈದನೇ ಶ್ರೀರಂಗಪಟ್ಟಣ ದಸರಾ ಹಾಗೂ ಜಂಬೂ ಸವಾರಿಗೆ ಸಾಕ್ಷಿಯಾದ ಲಕ್ಷಾಂತರ ಜನ. ಮಹೋತ್ಸವದಲ್ಲಿ ಸಚಿವ ಚಲುವರಾಯಸ್ವಾಮಿ, ಶಾಸಕ ರಮೇಶ್ ಬಂಡಿಸಿದ್ದೇಗೌಡ, ಶಾಸಕ ರವಿ ಗಣಿಗ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಎಸಿ ಶ್ರೀನಿವಾಸ್ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು. ಕಿರಂಗೂರು ಬನ್ನಿ ಮಂಟಪದಿಂದ ಜಂಬೂ ಸವಾರಿಗೆ ಚಾಲನೆ ನೀಡಲಾಯಿತು. ಮರದ ಅಂಬಾರಿ ಹೊತ್ತ Mahindra ಆನೆಗೆ ಕಾವೇರಿ ಲಕ್ಷ್ಮೀ ಆನೆಗಳು ಹೆಜ್ಜೆ ಹಾಕಿ ಸಾಥ್ ನೀಡಿದ್ರು.
ಇಂದ್ರಹತ್ತಿ ಜಬರ ನಿರತಿ ವರ್ಣ ಮಾಧುರ್ಯ ಕುಬೇರ ಈಶಾನ್ಯ ದಿಕ್ಪಾಲಕ ಇಪ್ಪರಿಯೋಭಿಚೇ ಲಕ್ಷ್ಮೀ ಚ ಭವನತ್ರಯೇ ನಿವಸತೋ ದೇವಾನ್ಮನಸ್ತೋರಗಾನ್ ಸಂತಾತಃ ಕರುಣಾನಿಧೇ ಕರುಣಯ ಮಾರ್ತಾಂಡವಂಶೇ ಜಜೋ ಕೌಸಲ್ಯಾನುಜಗರ್ಭಸಂಭವಕೃತೆ ಜನ್ಮಂ ಯದಾ ಧಾರಣೆ. ಜಾತ ಕೆಳಗೆ ಮಂಗಳಾರತಿ ಆಗ್ಲಿ. ಜಾತಷ್ಟೇರಧುನಾ ಜಗತ್ತಜನನಂ ದೇಯಾದಿದಂ ಮಂಗಳಂ. ಸುಲಗ್ನಾತ್ತಾವಧಾನ ಸುಮುಹೂರ್ತಾತ್ತಾವಧಾನ ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಕಲ್ಯಾಣಂ ಕಮನೀಯ ಕೋಮಲಕರೆ ಆರ್ದ್ರಾಕ್ಷತಾರೋಪಣಂ ಕನ್ಯಾದಾನ ಪರಸ್ತರಂ ವರ್ಣಯೇ ವಿಪ್ರಾಜಿತಾನುಗ್ರಹಂ. ಬಾಹ್ಕೋಃ ಕಂಕಣಬಂಧನಂ ದಶಗುಣಂ ಮಾಂಗಲ್ಯಸೂತ್ರಾನ್ವಿತಂ ಚಾಮುಂಡೇಶ್ವರ ಪ್ರತಿಷ್ಠಾಪನ ಸಮಜೆ ಸುಲಗ್ನಾತ್ತಾವಧಾನ ಸುಮುಹೂರ್ತಾಸ್ತಾವ. ವಾದ್ಯ ವಾದ್ಯ ಮಾಡಪ್ಪ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ತದೇವ ಲಕ್ಷ್ಮಂ ತ್ರಿದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂದ್ರಿಯಂ ಕರಾಮಿ. ಓಂ ಶ್ರೀ ಚಾಮುಂಡೇಶ್ವರ್ಯೈ ನಮಃ. ಪುಷ್ಪಾಲಂಕಾರ ಮುಹೂರ್ತಸ್ಥ ಮುಹೂರ್ತೋ ವಿದ್ಯನ ಗೃಹ್ಣಂತೋ. ಹೇಳಿಮ್ಮ ಶಂಕರ್ ಅವರೇ, ಮಾತಾಡಿ.
ಶ್ರೀರಂಗಪಟ್ಟಣ ಐತಿಹಾಸಿಕ ದಸರಾ ಮಹೋತ್ಸವ ವೃಂದವೂ ಕೂಡ ಈಗಾಗಲೇ ಗೌರವದ ಸಂಕೇತವಾಗಿ ವಾದ್ಯವನ್ನ ಮೊಳಗಿಸಿ ಈ ಒಂದು ಪುಷ್ಪಾರ್ಚನೆಯನ್ನ ಕೂಡ ನೆರವೇರಿಸಿಕೊಡಲಾಗಿದೆ. ಸನ್ಮಾನ್ಯ ಶ್ರೀ ಟಿ ಎಸ್ ನಾಗಾಭರಣರವರು ಚಲನಚಿತ್ರ ನಿರ್ದೇಶಕರು ಹಾಗೂ ಹೆಸರಾಂತ ರಂಗಕರ್ಮಿಗಳು, ನಟರು ಆಗಿರುವಂತಹ ಶ್ರೀಯುತರು ದಂಪತಿ ಸಮೇತರಾಗಿ ಬಂದಿದ್ದಾರೆ. ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ.
ಸಲ್ಲಿಸುವ ಮೂಲಕ, ನೆರವೇರಿಸುವ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ಹಾಗೆ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರು ಆಗಿರುವಂತಹ ಸನ್ಮಾನ್ಯ ಶ್ರೀ ಎನ್ ಚಲುವರಾಯ ಸ್ವಾಮಿಯವರು ದಂಪತಿ ಸಮೇತರಾಗಿ ಬಂದಿದ್ದಾರೆ. ಅವರಿಗೂ ಹಾಗೂ ಈ ಒಂದು ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀಯುತ ರಮೇಶ್ ಬಂಡಿ ಸಿದ್ದೇಗೌಡರವರು ಹಾಗೂ ಮಾತೋಶ್ರೀಯವರಾಗಿರುವ ಶ್ರೀಮತಿ ವಿಜಯಲಕ್ಷ್ಮಿ ಬಂಡಿ ಸಿದ್ದೇಗೌಡರವರು ಹಾಗೂ ಎಲ್ಲ ಗಣ್ಯಮಾನ್ಯರು ಕೂಡ ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನ ನೆರವೇರಿಸುವ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೊಂಡಿದೆ ಅಂತ ಹೇಳಬಹುದು. ಬನ್ನಿ ಮಂಟಪದಲ್ಲಿ ಪೂಜೆಯನ್ನ ನೆರವೇರಿಸುವ ಮೂಲಕ ಮಹೇಂದ್ರ ಹೊತ್ತು ನಿಂತಹ ತಾಯಿ ಚಾಮುಂಡೇಶ್ವರಿ ಇನ್ನೇನು.